Hey, y'all, come look at this.
ಹೊಟ್ಟೆ ಹಸ್ದು ಹುಳ ಸತ್ತೋಗ್ಬಿಡೈತಿ, ಏನೈತೆ ತಿನ್ನಕ್ಕೆ?
ಬಂಗಾಲಿ bow bow biryani ಓನ್ಲಿ ಹನ್ನೆರಡು ರೂಪಾಯಿ ಮಾತ್ರ.
ಅದೇನ್ ಪೆಸಲ್ಲ?
ಅವೇನ್ ಬಿಡಿಯಪ್ಪ, ಆದ್ ಬಿದಿಲೆಲ್ಲ ಸಿಗ್ತವೆ, ಎಳ್ಕೊಂಬಂದು ಕೊಯ್ ಗುಡಿಸ್ಬಿಡ್ತೀವಿ.
ಅಯ್ಯೋ, ನಿನ್ ಕೊಯ್ ಗುಡಿಸೋತ್ತೆ, ನನ್ಗೆ ವೈನ್ ಗುಡ್ತಾ ಇದೆ, ಬೇಗ ತಗೊಂಬಪ್ಪ.
ಆಯ್ತು ಮಾಂಸ ಕಾಯ್ತಿರು, ತಕೊಂಬರ್ತೀನಿ.
ನಮ್ಮೂರಲ್ಲಿ ಯಾವುದೇ ಬಿರಿಯಾನಿ ತಗೊಂಡ್ರು ಇಪ್ಪತ್ತೈದು ರೂಪಾಯಿ, ಇಲ್ಲೇನು ಹನ್ನೆರಡು ರೂಪಾಯಿ bow bow ಬಿರಿಯಾನಿ. ಅದ್ ಹೆಂಗಾಯ್ತೋ ಏನೋ.
ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಚೆನ್ನಾಗ್ ಕೊಣಸು. ನನ್ನ ನೀನು ನಿನ್ನ ನಾನು ಕಾದುಕೊಂಡು ಕುಳಿತುಕೊಂಡ್ರೆ ಆಸೆಯ
ನನ್ನ ಮಕ್ಕಳ ನೀವು ಮನುಷ್ಯರು.
ओ भाई, मारो मुझे, मारो मारो मुझे, मारो मारो।
ಊಟ ಆಯ್ತು, ಏನೋ ವಿಚಿತ್ರವಾದ ಸೌಂಡ್ಗಳು ಬರ್ತಾವಲ್ಲ.
ಏನ್ ದೇವ್ರು, ಹೋಟೆಲ್ಗೆ ಹೋಯ್ತಾ ಬಿರಿಯಾನಿ ತಿಂದ್ರ? ಅದೇ ಇವನ್ ತಂದ್ಕೊಟ್ಟಿದ್ದು ಹನ್ನೆರಡು ರೂಪಾಯಿ ತಾನೆ? ಆ ಮಾಂಸ ಯಾವ್ದು ಗೊತ್ತಾ? ನಾಯಿದು.